Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮಗೆ ಗ್ರಹಣ ಮುಗ್ದಿದೆ. ಮುಗಿದ್ರೂ ಕೂಡ ಅದರ ಪ್ರಭಾವ ಯಾವ ರೀತಿ ಬೀರುತ್ತೆ ಅಂದರೆ, ಮನಸ್ಸಲ್ಲಿ ಒಂಥರ ಮಂಕಾಗಿರೋದು, ನಮಗೆ ಏನೋ ಆರೋಗ್ಯ ಚೆನ್ನಾಗಿಲ್ಲ ಅಂತ ಏರುಪೇರುಗಳಾಗುವಂಥದ್ದು, ಮನಸ್ಸಲ್ಲಿ ನಾವು ಯಾವಾಗಲೂ ಅಷ್ಟೇ ಮೂಡಿಯಾಗಿರುವಂಥದ್ದು, ಯಾವುದರ ಮೇಲೆ ಇಂಟ್ರೆಸ್ಟು ಇರೋದಿಲ್ಲ, ಕೆಲಸಗಳು ಮಾಡ್ಕೊಳ್ಳೋದಕ್ಕೆ ಒತ್ತಡ ಅನಿಸುತ್ತೆ, ಯಾರ ಜೊತೆನಾದರೂ ಮಾತಾಡಬೇಕು ಅಂದರೆ ಇಂಟ್ರೆಸ್ಟ್ ಇರೋದಿಲ್ಲ, ನಗ್ನಗ್ತಾ ಇರೋಣ ಅಂದರೂ ಆಗೋದಿಲ್ಲ, ನಮಗೆ ಯಾಕೋ ದೇಹದಲ್ಲೂ ಕೂಡ ಒಂಥರ ಸುಸ್ತು, ಏನು ಚೆನ್ನಾಗಿಲ್ಲ, ಯಾವುದೂ ನಾವು ಚೆನ್ನಾಗಿಲ್ಲ, ಸುಮ್ಮನೆ ಹಾಗೆಯೇ ಕುತ್ಕೊಂಡು ಬಿಡೋಣ ಅಂತಂದ್ಬಿಟ್ಟು ಸುಮಾರು ಜನಕ್ಕೆ ಅನಿಸುತ್ತೆ. ಆದರೆ ನೋಡಿ, ಸೋಮವಾರ ಶಿವಸ್ವಾಮಿಯ ಒಂದು ಆರಾಧಿಸುವ ದಿನ ಆಗಿದೆ, ಪ್ರಾರಂಭದ ದಿನ. ನಮಗೆ ಇನ್ನು ಮಹಾಲಯ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ಪಿತೃಗಳನ್ನು ಪೂಜಿಸುವಂಥ ಅತ್ಯದ್ಭುತವಾದ ಈ ಹದಿನೈದು ದಿನಗಳು ಕೂಡ ಬಹಳ ಅಂದರೆ ಮುಖ್ಯವಾಗಿರುತ್ತೆ. ಯಾಕಂದರೆ ನಮಗೆ ದೇವರಿಗೆ ಎಷ್ಟು ನಾವು ಇಷ್ಟಪಟ್ಟು ಪೂಜೆಗಳನ್ನು ಮಾಡ್ತೀವಿ, ಅದರಷ್ಟೇ ನಾವು ಹಿರಿಯರನ್ನು ಕೂಡ ಅಂದರೆ ಪಿತೃಗಳನ್ನು ನಾವು ನೆನೆಸ್ಕೊಳ್ಬೇಕು, ಆರಾಧನೆ ಮಾಡಬೇಕು. ತುಂಬ ಚೆನ್ನಾಗಿರುತ್ತೆ. ಇದು ನಿಮ್ಮ ಶಕ್ತಿಯ ಅನುಸಾರ ಮಾಡ್ಕೊಳ್ಳಿ. ಅದರ ಜೊತೆ ಗ್ರಹಣ ಮುಗಿದ ಮೇಲೆ ಕೆಲವೊಬ್ಬರು ಗೊತ್ತಿಲ್ಲದೆ ಯಾವುದೇ ರೀತಿಯ ಒಂದು ಪೂಜೆ ಆಗಿರಬಹುದು, ಮನೆ ಒರೆಸ್ಕೊಳ್ಳೋದಾಗಿರಬಹುದು, ಮಾಡ್ಕೊಂಡಿರೋದಿಲ್ಲ ಸ್ನೇಹಿತರೆ. ತಪ್ಪದೇ ಮಾಡ್ಕೊಳ್ಳಿ. ಯಾಕಂದರೆ ಗ್ರಹಣ ಅನ್ನೋದು ಮನುಷ್ಯ ಅಂತ ಹುಟ್ಟಿದ ಮೇಲೆ, ಪ್ರಪಂಚಕ್ಕೆ ಅಂತ ನಾವು ಬಂದ ಮೇಲೆ, ಪ್ರಕೃತಿ ಅನ್ನೋದು ಪ್ರಾರಂಭ ಆದಮೇಲೆ ಈ ಗ್ರಹಣಗಳು ಅನ್ನೋದು ಸಹಜವಾಗಿ ಬರುವಂಥದ್ದು. ವರ್ಷಕ್ಕೆ ಒಂದು ನಾಲ್ಕು ಬಂದೇ ಬರುತ್ತೆ ಬರುತ್ತೆ ಅದು ಹೋಗ್ತಾ ಇರುತ್ತೆ. ಆದರೆ ಅದರ ಎಫೆಕ್ಟು ಅನ್ನೋದು ಕೂಡ ಮನುಷ್ಯನ ಮೇಲೆ, ಪ್ರಾಣಿಗಳ ಮೇಲೆ ಹಾಗೂ ಪ್ರಕೃತಿ ನಿಸರ್ಗದ ಮೇಲೆ ಬೀಳುವಂಥದ್ದಿರುತ್ತೆ. ಅದಕ್ಕೆ ನಾವು ಯಾವಾಗಲೂ ಚೆನ್ನಾಗಿರಬೇಕು ಅನ್ನೋದಕ್ಕೆ ಮನೆಯನ್ನು ನೀವು ಸ್ವಲ್ಪ ಗಂಜಲ ಹಾಕಿ ಅಥವಾ ಅರಿಶಿಣ ಸ್ವಲ್ಪ ಉಪ್ಪನ್ನು ಹಾಕಿ ಮನೆಯನ್ನು ಒರೆಸ್ಕೊಳ್ಳಿ. ಅರಿಶಿಣದ ನೀರು ಅಥವಾ ಗಂಜಲವನ್ನು ಸ್ವಲ್ಪ ಮಿಕ್ಸ್ ಮಾಡಿ ಮನೆಗೆಲ್ಲ ಪ್ರೋಕ್ಷಣೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಾಗೂ ಮತ್ತೊಂದು ಕೂಡ ಹೇಳ್ತೀನಿ, ಸೋಮವಾರ ನಮ್ಗೆ ಆಗಿರೋದ್ರಿಂದ ಮುಖ್ಯವಾಗಿ ನೀವು ವೀಳ್ಯದೆಲೆಯ ಮೇಲೆ ದೀಪವನ್ನು ಇಡಿ, ತುಂಬ ಚೆನ್ನಾಗಿರುತ್ತೆ. ಸಂಜೆ ಮಾಡ್ಕೊಳ್ಳಿ ಸ್ನೇಹಿತರೆ, ಬಹಳ ಅಂದರೆ ಬಹಳ ಉತ್ತಮವಾದಂಥ ಫಲ ಕೊಡುತ್ತೆ. ಯಾರಿಗೆ ಈ ಒಂದು ಶತ್ರುಗಳ ಭಯ ಅನ್ನೋದಿರುತ್ತೆ, ಒಂಥರ ನಾನು ಹೇಳಿದೆ ಮೂಡಿಯಾಗಿರ್ತಾರೆ, ಅವರುಗಳು ಲವಂಗವನ್ನು ಹಾಕಿ ನೀವು ದೀಪವನ್ನು ಇಡಿ. ದುಡ್ಡು ಕಾಸಿನ ಸಮಸ್ಯೆಗಳು ಜಾಸ್ತಿ ಇದೆ, ಒದ್ದಾಟ ತುಂಬ ಇದೆ, ನಮಗೆ ಕಷ್ಟಗಳು, ಹಣಕಾಸಿನ ಸಮಸ್ಯೆ, ಬಿಸ್ನೆಸ್ಸು, ಕೆಲಸ, ಈ ಥರ ನಿಮಗೆ ಆ ವೃತ್ತಿ ಜೀವನದಲ್ಲಿ ಸಮಸ್ಯೆಗಳಿದ್ದರೆ ಏಲಕ್ಕಿಯನ್ನು ಹಾಕಿ, ಎರಡು ಏಲಕ್ಕಿಗಳನ್ನು ಹಾಕಿ. ಇಲ್ಲ ಮನೆಯಲ್ಲಿ ತುಂಬ ಕಹಿ ಘಟನೆಗಳು ನಮ್ಮ ಲೈಫಲ್ಲೇ ಕೂಡ ಆ ಒಂದು ಕಹಿ ಜೀವನ ಆಗಿಬಿಟ್ಟಿದೆ ಅಂತ ಹೇಳಿದ್ರೆ, ಸುಮಧುರವಾಗಿರೋದಕ್ಕೆ ನಾವು ಎಲ್ಲ ಸಂಬಂಧಗಳಲ್ಲೂ ಕೂಡ ತುಂಬ ಚೆನ್ನಾಗಿ ನಾವು ಅದನ್ನು ನಿರ್ವಹಣೆ ಮಾಡಬೇಕಾಗುತ್ತೆ ಸ್ನೇಹಿತರೆ. ಸಂಬಂಧಗಳು ಅಂದ ತಕ್ಷಣ ನಾವು ಹೆಂಗಂದರೆ ಹಂಗೂ ಕೂಡ ನಡೆಸ್ಕೊಳ್ಳೋದಕ್ಕಾಗೋದಿಲ್ಲ.
ಅದು ಚೆನ್ನಾಗಿರಬೇಕು ಅನ್ನೋದಕ್ಕೆ ನಾವು ಒಂದು ಶುಭ ಸಮಾಚಾರಗಳನ್ನು ಕೇಳಬೇಕು. ನಾವು ನಮ್ಮ ಕೈಯಾರ ಗುಡ್ ನ್ಯೂಸ್, ಗುಡ್ ವಿಚಾರಗಳನ್ನು ಹೇಳ್ಕೊಳ್ಬೇಕು, ಮಾಡಬೇಕು. ಮಂಗಳಕರವಾದ ಕಾರ್ಯಗಳನ್ನು, ಶುಭ ಕಾರ್ಯಗಳನ್ನು ಮಾಡಬೇಕು ಅಂದರೆ ಸ್ವಲ್ಪ ಬೆಲ್ಲವನ್ನು ಹಾಕಿ, ಇಷ್ಟನ್ನು ಒಂದೇ ಸರಿ ಹಾಕಬಾರ್ದು. ನಿಮ್ಮ ನಿಮ್ಮ ಸಮಸ್ಯೆಗೆ ತಕ್ಕನಾದಂಥ ಈ ವಸ್ತುಗಳನ್ನು ಹಾಕ್ಕೊಳ್ಳಿ. ಇನ್ನು ಸ್ವಲ್ಪ ನೀವು ಶುದ್ಧವಾದಂಥ ನೀರನ್ನು ತಗೊಂಡಿದ್ದೆ ಒಂದು ಎರಡು ಮೂರು ತೊಟ್ಟಷ್ಟು, ಇಲ್ಲಾಂದರೆ ಒಂದು ಚಿಕ್ಕ ಸ್ಪೂನಷ್ಟು ಹಾಲನ್ನು ಹಾಕಿ ಸ್ವಲ್ಪ ರೋಸ್ ವಾಟರು, ಅರಿಶಿಣ, ಕುಂಕುಮ ಹಾಗೂ ವಿಭೂತಿ ಇಷ್ಟನ್ನು ಹಾಕಿ ಮಿಕ್ಸ್ ಮಾಡಿಬಿಟ್ಟಿದ್ದೆ. ನಿಮ್ಮ ಮನೆಯ ಮೂಲೆಗಳಲ್ಲಿ ಪ್ರೋಕ್ಷಣೆ ಮಾಡಿ, ಪೂರ್ತಿಯಾಗಿ ಮನೆಯೆಲ್ಲ ಪ್ರೋಕ್ಷಣೆ ಮಾಡಬೇಕು. ನೆನ್ಪಿಟ್ಕೊಳ್ಳಿ, ತುಂಬ ಜೋರಾಗಿ ಚೆಲ್ಲೋದೆಲ್ಲ ಮಾಡೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಸುಮ್ಮನೆ ಸ್ವಲ್ಪ ಸ್ವಲ್ಪ, ಯಾಕಂದರೆ ಅದರ ಶಕ್ತಿ ಅನ್ನೋದು ತುಂಬ ಇರುತ್ತೆ. ನಾವು ಜಾಸ್ತಿ ಹಾಕಬೇಕು ಅಂತ ಏನೂ ಇಲ್ಲ. ಅಯ್ಯೋ ಕಡಿಮೆ ಹಾಕಿದ್ರೆ ಅದು ಹೋಗೋದಿಲ್ವೇನೋ ನೆಗೆಟಿವು ಅನ್ನುವ ಥಾಟಲ್ಲಿ ಇರಬೇಡಿ. ಸ್ವಲ್ಪ ಸ್ವಲ್ಪನೇ ಒಂದು ಹೂವು ತಗೊಳ್ಳಿ ಅಥವಾ ಒಂದು ಎಲೆ ತಗೊಳ್ಳಿ, ಅದರಲ್ಲಿ ನೀವು ಒಂದು ಮಿಕ್ಸ್ ಮಾಡಿರುವಂಥ ಮಿಕ್ಸ್ಚರಲ್ಲಿ ನೀವು ಡಿಪ್ ಮಾಡಿ ಗೋಡೆಗಳು, ವಿಂಡೋಸು, ಮೂಲೆಗಳು ಈ ರೀತಿ ಹಾಕಬೇಕು. ಮನೆಯನ್ನು ಒರೆಸ್ಕೊಂಡಾದಮೇಲೆ ಇದನ್ನು ಮಾಡ್ಕೊಳ್ಳೋದ್ರಿಂದ ನಮಗೆ ಗೊತ್ತಿರೋದಿಲ್ಲ, ಎಷ್ಟೋ ಕೆಟ್ಟ ಶಕ್ತಿಗಳು ಆ ಗ್ರಹಣದ ಸಮಯಗಳಲ್ಲೂ ಕೂಡ ಮನೆ ಒಳಗಡೆ ಪ್ರವೇಶ ಆಗಿರುವಂಥದ್ದು. ಆಗ ನಮಗೆ ಅದು ಇನ್ನೂ ಜಾಸ್ತಿ ಆಗುತ್ತೆ. ಅಥವಾ ನಾವು ಓಡಾಡ್ಕೊಂಡು ಬಂದು ಇದೆಲ್ಲವೂ ಇದ್ದಾಗ ನಮಗೆ ಆ ಸಮಸ್ಯೆಗಳಿಂದ ನಾವು ಪಾರಾಗೋದಕ್ಕೆ ಆಗೋದಿಲ್ಲ. ಅದಕ್ಕೆ ಮುಖ್ಯವಾಗಿ ಇದನ್ನು ಮಾಡ್ಕೊಳ್ಬೇಕು. ಗ್ರಹಣದ ಸಮಯಗಳಲ್ಲಿ ಕೆಲವೊಂದು ನಾವು ಪರಿಹಾರಗಳನ್ನು ಮಾಡ್ಕೊಂಡಿರ್ತೀವಿ. ತದನಂತರ ಕೂಡ ನಾವು ಗ್ರಹಣ ಬಿಟ್ಟಿದೆ ಅಂದಾಗ ನಾವು ಶುದ್ಧ ಮಾಡ್ಕೊಳ್ಬೇಕಂದ್ರೂ ಕೂಡ ಈ ರೀತಿಯ ಎಲ್ಲ ಒಂದು ಕೆಲಸಗಳನ್ನು ನಾವು ಮಾಡ್ಕೊಳ್ಬೇಕಾಗುತ್ತೆ. ಆಗ ಮಾತ್ರ ಪೂರ್ತಿಯಾಗಿ ನಮಗೆ ಈ ಸಮಸ್ಯೆಗಳಿಂದ ದೂರ ಆಗಬಹುದು ಸ್ನೇಹಿತರೆ. ಇನ್ನು ಯಥಾವತ್ತಾಗಿ ಎಲ್ಲರೂ ಕೂಡ ಬೆಳಗ್ಗೆನೇ ಸ್ನಾನ, ಪೂಜೆ, ಮನೆ ಒರೆಸ್ಕೊಂಡಿರೋದು ಎಲ್ಲವೂ ಆಗಿರುತ್ತೆ. ಇನ್ನು ಸಂಜೆ ನಾವು ಈ ಒಂದು ಸಾಂಬ್ರಾಣಿಯನ್ನು ಹಾಕಲೇಬೇಕು. ಯಾಕೆ ಹಾಕಬೇಕು ಅಂದರೆ ನಾನು ಫಸ್ಟೇ ತಿಳಿಸಿದೆ, ನಮ್ಮ ಮನಸ್ಥಿತಿಗಳು. ಚಂದ್ರಗ್ರಹಣ ಅಂದರೆ ಚಂದ್ರನಿಗೆ ಗ್ರಹಣ ಹಿಡ್ದಿದೆ ಅಂದರೆ ಚಂದ್ರ ಬಂದು ಮನಸ್ಸಿನ ಕಾರಕ. ನಮ್ಮ ಆಲೋಚನೆಗಳು, ಮನುಷ್ಯನಿಗೆ ಯೋಚನೆಗಳು, ಆಲೋಚನೆಗಳು ಅನ್ನೋದು ಬಹಳ ಮುಖ್ಯ. ಯಾಕಂದರೆ ನಾವು ಯಾವ ರೀತಿ ಥಿಂಕ್ ಮಾಡ್ತಾ ಇರ್ತೀವಿ, ನಮ್ಮ ಥಿಂಕಿಂಗ್ ಲೆವೆಲ್ಲು ಯಾವ ರೀತಿಯಲ್ಲಿದೆ ಅನ್ನೋದು ನಮ್ಮ ಜೀವನಕ್ಕೆ ತುಂಬಾ ಮುಖ್ಯ. ನಾವು ಎಡವಿ ಯಾರಾದ್ರೂ ಒಂದು ಮಾತು ಮಾತಾಡಿಬಿಟ್ರೆ ಅಥವಾ ನಮಗೆ ಮುಂಗೋಪ ಜಾಸ್ತಿ ಇದೆ ಅಂತಂದ್ಬಿಟ್ಟು ನಾವು ಇನ್ನೊಬ್ಬರನ್ನ ಮಾತಾಡಿಬಿಟ್ವಿ ಅಂದ್ಕೊಳ್ಳಿ, ಮಾತು ಉಳ್ದೋಗ್ಬಿಡುತ್ತೆ. ಇಲ್ಲಾಂದರೆ ನಾವೇ ಕೆಟ್ಟ ಕೆಟ್ಟ ಡಿಸಿಷನ್ನನ್ನು ತಗೊಂಡ್ಬಿಡ್ತೀವಿ ಲೈಫಲ್ಲಿ, ಗೊತ್ತಾಗೋದಿಲ್ಲ ಸ್ನೇಹಿತರೆ. ಅದೆಲ್ಲವೂ ಮನಸ್ಸಿಗೆ ಸಂಬಂಧಪಟ್ಟಂಥದ್ದು. ಚಂದ್ರಗ್ರಹಣ ಅಂದಾಗ ಮನಸ್ಸಿನ ಕಾರಕ ಅಂತ ಹೇಳಿದೆ. ಅದಕ್ಕೋಸ್ಕರನೇ ನೀವು ಅಕ್ಕಿಯನ್ನು ಯಾರಿಗಾದ್ರೂ ತುಂಬ ನಿರ್ಗತಿಕರಿರ್ತಾರೆ ಅವ್ರಿಗೆ ದಾನ ಮಾಡಬೇಕು.
ನೀವು ಮನೆಯಲ್ಲೂ ಕೂಡ ಏನಾದರೂ ಅಕ್ಕಿಯಿಂದ ಅನ್ನವನ್ನು ಮಾಡಿ ಕೂಡ ಯಾರಿಗಾದರೂ ಆಫರ್ ಮಾಡಬಹುದು. ಈ ರೀತಿಯ ಪರಿಹಾರವನ್ನು ಮಾಡಿಕೊಂಡಾಗ ಏನಾಗುತ್ತೆ ಅಂದರೆ ನಮಗೆ ಸ್ವಲ್ಪ ತಿಳಿಯಾಗುತ್ತೆ, ಮನಸ್ಸು ತುಂಬ ಹತೋಟಿಗೆ ಬರುತ್ತೆ. ನಾವು ಒಳ್ಳೆ ಯೋಚನೆ ಮಾಡ್ತೀವಿ, ಒಳ್ಳೆ ಆರೋಗ್ಯವಾಗಿರ್ತೀವಿ. ಹಾಗೆ ನಮ್ಮ ಲೈಫಲ್ಲಿ ಏನು ಬೇಕು ಏನು ಬೇಡ ಇದರ ಬಗ್ಗೆ ನಮಗೆ ಒಂದು ಸ್ಪಷ್ಟತೆ ಅನ್ನೋದು ಇರುತ್ತೆ. ಸಾಂಬ್ರಾಣಿಯನ್ನು ಹಾಕಬೇಕು ಯಥಾವತ್ತಾಗಿ. ನಿಮ್ಮ ಮನೆಯಲ್ಲಿ ಯಾವ ಸಾಂಬ್ರಾಣಿ ಇರುತ್ತೋ ಅದರ ಜೊತೆ ಇದನ್ನು ಹಾಕಿ. ಕಾಳು ಮೆಣಸನ್ನು ಸ್ವಲ್ಪ ಜಜ್ಜಿಬಿಟ್ಟು, ಕಾಳು ಮೆಣಸು ಅನ್ನೋದು ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕರವಾಗಿರುವಂಥದ್ದು ಸ್ನೇಹಿತರೆ. ಇದನ್ನು ಹಾಕಿ ನಮ್ಮ ಮನೆಯಲ್ಲಿ ಯಾವ ರೀತಿಯ ನಕಾರಾತ್ಮಕ ಶಕ್ತಿಗಳಿದ್ದರೂ ಕೂಡ ದೂರ ಆಗುತ್ತೆ. ಹಾಕ್ಬಿಟ್ಟು ಅದರ ಜೊತೆ ಕರ್ಪೂರವನ್ನು ಹಾಕಬೇಕು. ಇದ್ದರೆ ಮಾತ್ರ ಬೆಸ್ಟು, ಪಚ್ಚ ಕರ್ಪೂರ ಹಾಕಬೇಡಿ, ಇಲ್ಲ ಅಂದರೆ ಸಾಧಾರಣವಾದಂಥ ಕರ್ಪೂರವನ್ನು ಹಾಕ್ಕೊಳ್ಳಿ. ಸಾಂಬ್ರಾಣಿಗೆ ನಾವು ಕರ್ಪೂರ ಹಾಗೂ ಈ ಒಂದು ಬ್ಲ್ಯಾಕ್ ಪೆಪ್ಪರನ್ನು ಹಾಕ್ತಾಯಿದ್ದೀವಿ ನೋಡಿ, ಅದು ಮೂಲೆ ಮೂಲೆಯಲ್ಲೂ ನೋಡಿಸಿ. ಸಾಂಬ್ರಾಣಿ ತಪ್ಪದೇ ಸಂಧ್ಯಾಕಾಲದಲ್ಲಿ ಈ ಪರಿಹಾರಗಳನ್ನು ಮಾಡಿಕೊಂಡು ನೀವು ಸಾಂಬ್ರಾಣಿಯನ್ನು ಹಾಕಿ ಸ್ನೇಹಿತರೆ. ಯಾಕೆ ಚೆನ್ನಾಗಿರಲ್ಲ, ತುಂಬಾ ಚೆನ್ನಾಗಿರುತ್ತೆ. ಚಿಕ್ಕ ಮಕ್ಕಳು ದೊಡ್ಡೋರು ಎಲ್ಲರೂ ಕೂಡ ಆರೋಗ್ಯವಾಗಿರ್ತಾರೆ, ಮನಸ್ಸು ತುಂಬಾ ಚೆನ್ನಾಗಿರುತ್ತೆ, ತಿಳಿಯಾಗಿರುತ್ತೆ. ಅದಕ್ಕೆ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಈ ರೀತಿಯ ಕೆಲಸಗಳನ್ನು ಸ್ನೇಹಿತರೆ. ಸಣ್ಣ ಪುಟ್ಟ ಕೆಲಸಗಳೇ ನಮಗೆ ಅಭಿವೃದ್ಧಿಯನ್ನು ತಂದುಕೊಡುವಂಥದ್ದು, ಐಶ್ವರ್ಯವನ್ನು ತಂದುಕೊಡುವಂಥದ್ದು, ಸುಖದಾಯಕವಾಗಿ ನಾವು ಜೀವನ ಮಾಡೋದಕ್ಕೆ.